ನಾರಾಯಣಪುರ ಗ್ರಾಮದ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನೋಡಿ, ಬೆಂಗಳೂರಲ್ಲಿರೋರು ನಾವು ಬೆಂಗಳೂರಿಂದ ಹೆಚ್ಚು ಕಮ್ಮಿ 550-600 ಕಿಲೋಮೀಟರ್ ದೂರ ಬರ್ತೀವಿ. ಇಲ್ಲಿ ಬಿಸಿಲಿದೆಯೋ ಇನ್ನೊಂದಿದೆಯೋ ಮತ್ತೊಂದಿದೆಯೋ ಏನು ನಮ್ಗೆ ಅದ್ರ ಬಗ್ಗೆ ಯೋಚನೆ ಇಲ್ಲ ಅಂತಂದ್ರೆ, ಇದೆಷ್ಟಕ್ಕೂ ನಾವು ಅಲ್ಲಿಂದ ಒಬ್ಬ ವ್ಯಕ್ತಿಗೋಸ್ಕರ ಬರ್ತೀವಿ ಅಂತಂದ್ರೆ ಆ ವ್ಯಕ್ತಿಯ ಶಕ್ತಿ ಹೆಂಗಿರ್ಬೇಕು ಅಂತ ನೀವು ಯೋಚನೆ ಮಾಡಿ. ಅಂತ ಶಕ್ತಿನೇ ನಮ್ಮಣ್ಣ ರಾಜು ಅಣ್ಣ. ನಾನು ಅವ್ರನ್ನ ಒಂದು 15-20 ವರ್ಷಗಳಿಂದ ನೋಡ್ತಾ ಇದ್ದೀನಿ. ನನಗೆ ಒಂದು ಸ್ವಂತ ಅಣ್ಣನ ರೀತಿನಲ್ಲಿ ನಾನು ಅವ್ರನ್ನ ನೋಡ್ತೀನಿ. ಅವರು ಕೂಡ ಹಾಗೇನೆ. ಅವ್ರಿಗೆ ಮಣಿಕಂಠ ಬೇರೆ ಅಲ್ಲ, ನಾನ್ ಬೇರೆ ಅಲ್ಲ, ಅಷ್ಟು ಒಂದು ಆತ್ಮೀಯತೆ ನನಗೆ ರಾಜು ಗೌಡ್ರಲ್ಲಿ ಅವರು ತೋರ್ಸ್ಕೊಂಡ್ ಬಂದಿದ್ದಾರೆ. ನಾನು ಈ ಮುಂಚೆ ಒಂದ್ 2-3 ಸರಿ ಸುರಪುರಕ್ಕೆ ಬಂದಿದ್ದೀನಿ. ಅವ್ರ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಬಂದಿದ್ದೆ ನಾನು. ಅವ್ರ ಸ್ಕೂಲ್ ಒಂದು ಫಂಕ್ಷನ್ ಬಂದಿದ್ದೀನಿ. ಪ್ರತಿ ಸತಿ ಬಂದಾಗ್ಲೂ ಒಂದೇನೋ ಒಂದು ಇಲ್ಲಿ ಬಂದಾಗೆಲ್ಲ ಹೊಸದು ಇದನ್ನ ಮಾಡಿಸ್ತಾ ಇದ್ದೀನಿ ತಮ್ಮ, ಅದನ್ನ ನಡೀತಾ ಇದೆ, ಈ ರೋಡ್ ನಡೀತಾ ಇದೆ, ಎಲ್ಲ ಅಭಿವೃದ್ಧಿ ಕೆಲಸಗಳೇ ಹೇಳ್ತಾ ಇದ್ರು. ಈ ಕಳೆದ ಒಂದು 8-10 ತಿಂಗಳಿಂದ ಜಾಸ್ತಿ ಒಡನಾಟ ಆಯ್ತು. ಅವಾಗ ಅಧಿಕಾರ ಇಲ್ಲದೆ ಇದ್ದಾಗ ಕೇಳಿದೆ ನಾನು, ಏನಣ್ಣ ಅಧಿಕಾರ ಇಲ್ಲ ಅಂತಿದೆ, ಇವಾಗ ಒಂಚೂರು ಮಾನಸಿಕರಾಗಿದ್ರಣ್ಣ, ಬೇಜಾರಾಗಿದೆಯಾ ಹೆಂಗಣ್ಣ ಅಂತಂದ್ರೆ, ನಿಮ್ ಮುಂದೆ ಹೇಳ್ತೀನಿ ಕೇಳಿ, ಒಂದ್ ಮಾತು ಹೇಳ್ತಾರೆ ನನಗವರು, ಇಲ್ಲ ತಮ್ಮ, ನನಗೆ ಅಧಿಕಾರ ಇದೆ ಇಲ್ಲ ಅನ್ನೋದ್ರ ಬಗ್ಗೆ ನನಗೆ ಏನು ಚಿಂತೆ ಇಲ್ಲ ತಮ್ಮ, ನಾನೊಂದಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಶುರು ಮಾಡಿದ್ದೆ, ನನ್ನ ಜನರಿಗೆ ಒಳ್ಳೇದಾಗಬೇಕು ಅಂತ ಒಂದಷ್ಟು ಕಾರ್ಯಕ್ರಮಗಳನ್ನ ಶುರು ಮಾಡಿದ್ದೆ, ಈಗ ಅದನ್ನ ಮುಗಿಸಲ್ವಲ್ಲ ಯಾರು, ಅದನ್ನ ಅಲ್ಲೇ ನಿಲ್ಸ್ಬಿಡ್ತಾರಲ್ಲ, ನನ್ನ ಕ್ಷೇತ್ರದ ಜನರು ಇನ್ನು 4 ವರ್ಷ ಕಷ್ಟ ಪಡ್ತಾರಲ್ಲ ಅಂತ ಒಂದು ನನಗೆ ಬೇಜಾರಿದೆ ತಮ್ಮ, ಅದು ಬಿಟ್ರೆ ನನಗೆ ಬೇರೆ ಯಾವ್ದು ಬೇಜಾರಿಲ್ಲ ಅಂತ ಹೇಳ್ತಾರೆ. ನೋಡಿ, ಅವ್ರು ಎಷ್ಟು ನೊಂದ್ಕೊಂಡಿದ್ರು ಅಂತಂದ್ರೆ, ಅವ್ರಿಗೆ ಅಧಿಕಾರ ಇಲ್ಲ ಅನ್ನೋದ್ರ ಬಗ್ಗೆ ನೊಂದ್ಕೊಂಡಿರ್ಲಿಲ್ಲ, ನನ್ನ ಜನರು ಇನ್ನು 4-5 ವರ್ಷ ಕಷ್ಟ ಪಡ್ತಾರೆ ಅನ್ನೋದ್ರ ಬಗ್ಗೆ ಅವ್ರಿಗೆ ನೋವಿತ್ತು. ಅಂತ ನೋವಿಗೆ ಜನ ಸ್ಪಂದಿಸೋದಲ್ಲ, ಆ ದೇವರೇ ಸ್ಪಂದಿಸ್ಬಿಡ್ತಾನ್ರಿ. ಆ ದೇವ್ರು ಸ್ಪಂದಿಸಿದ್ದಕ್ಕೇನೆ ಮತ್ತೆ ನೀವು ಯಾರು ಬಯಸ್ತಾರೋ ಮತ್ತೆ ಒಂದು ಚುನಾವಣೆ ಬರುತ್ತೆ ಅಂತಂದ್ರೆ ಇದು ಏನ್ ನಮ್ಮ ನಿಮ್ಮ ಕೈಯಲ್ಲಿದೆ, ಭಗವಂತನ ಕೈಯಲ್ಲಿದೆ ಅದೆಲ್ಲ. ಸೊ ಮತ್ತೆ ನಾವೆಲ್ಲರೂ ಅದನ್ನ ತಿದ್ದಿ ನಾವು ಸರಿ ಮಾಡ್ಕೋಬೇಕು ಅನ್ನೋ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಈಗ ಮತ್ತೊಮ್ಮೆ ರಾಜು ಅಣ್ಣನ ಗೆಲ್ಸೋ ಮುಖಾಂತರ ಇನ್ನೂ 4 ವರ್ಷ, ಈ ಒಂದ್ ವರ್ಷ ಎಷ್ಟು ಕಷ್ಟಪಟ್ಟಿದ್ದೀರಾ ನಿಮ್ಗಳಿಗೆ ಗೊತ್ತು, ಎಷ್ಟು ಸಮಸ್ಯೆ ಆಗಿದೆ, ಏನಾಗಿದೆ, ಯಾರು ನಾವು ಬೆಂಗಳೂರಲ್ಲಿರೋರು ಗೊತ್ತಾಗ್ತಿದೆ ಅಂತಂದ್ರೆ ಈ ಊರಲ್ಲಿರೋರು ನಿಮ್ಗಳಿಗೆ ಗೊತ್ತಾಗಲ್ವಾ? ಸೊ ಅದಷ್ಟು ನಿವಾರಣೆ ಆಗ್ಬೇಕು ಅಂತಂದ್ರೆ ಮತ್ತೊಮ್ಮೆ ರಾಜು ಅಣ್ಣನ್ ಗೆಲ್ಸ್ಬೇಕು. ರಾಜು ಅಣ್ಣ ಹೆಂಗೆ ಅಂತ ಹೇಳ್ತೀನಿ ಕೇಳಿ, ಅವ್ರ ಅಧಿಕಾರ ಅಲ್ಲಿ ಸರ್ಕಾರ ಅವ್ರದ್ದು ಇದೆಯೋ ಇಲ್ವೋ ಅದೆಲ್ಲ ಗೊತ್ತಾಗಲ್ಲ, ಅವ್ರಿಗೆ ಎಲ್ಲಾರು ಸ್ನೇಹಿತರೆ, ಅಲ್ಲಿ ಎಲ್ಲಾ ಪಕ್ಷದವರು ಸ್ನೇಹಿತರಿದ್ದಾರೆ. ಅವ್ರು ಹೆಂಗಾರ ಮಾಡಿ ಅವ್ರ ಹಠಾರು ಮಾಡಿ ಕೆಲ್ಸಗಳನ್ನ ಮಾಡಿಸ್ಕೊಂಡ್ ಬರ್ತಾರೆ. ಅಂತ ಒಂದು ಶಕ್ತಿ ಇರುವಂತ ರಾಜುಗೌಡ್ರು. ನೀವೆಲ್ಲಾ ಮನ್ಸು ಮಾಡಿದ್ರೆ ತುಂಬಾ ದೊಡ್ಡ ಮಾರ್ಜಿನ್ ಅಲ್ಲಿ ಅವ್ರನ್ನ ಗೆಲ್ಲಿಸ್ಬೋದು ಅಂತ ಹೇಳ್ತೀನಿ ನಾನು. ಯಾಕೆ ಅಂತಂದ್ರೆ ನೀರ್ ತುಂಬಾ ತುಂಬಾ ಮುಖ್ಯ ಆಗತ್ತೆ, ಅದು ರೈತರಿಗೆ. ರೈತರು ಚೆನ್ನಾಗಿದ್ರೇನೆ ನಾವೆಲ್ಲ ಚೆನ್ನಾಗಿರೋದು. ನಾನ್ ಮೊನ್ನೆ ಒಂದು ಸಿನಿಮಾ ಮಾಡಿದೆ, ನೀವು ನೋಡಿರ್ತೀನಿ ಅಂತ ಅನ್ಕೋತೀನಿ, ಕಾಟೇರ ಅಂತ ಒಂದು ಸಿನಿಮಾ ನಿರ್ದೇಶನ ಮಾಡಿದೆ ನಾನು. ಅದ್ರಲ್ಲಿ ದರ್ಶನ್ ಸರ್ ಒಂದು ಮಾತು ಹೇಳ್ತಾರೆ, ಗುಡಿಗೋಗೋ ಭಕ್ತ ತಿನ್ನೋದು ಅನ್ನನೇ, ಗಡಿ ಕಾಯೋ ಸೈನಿಕ ತಿನ್ನೋದು ಅನ್ನನೇ, ದುಡಿಮೆಗೋಗೋ ಕಾರ್ಮಿಕ ತಿನ್ನೋದು ಅನ್ನನೇ, ಅಂತ ಅನ್ನನ ಬೆಳೆಯೋನು ರೈತಾನೆ. ಅನ್ನನ ದ್ಯಾವ್ರು ಅಂತೀವಿ, ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಅಂತ ಅಂದ್ಬಿಟ್ಟು, ಅಂತ ರೈತನ್ಗೆ ಒಂದು ಮಿಡಿಯತ್ತೆ ಒಂದು ಹೃದಯ ಅಂತಂದ್ರೆ ಅದು ರಾಜುಗೌಡ್ರು ಮಾತ್ರನೇ.
ಇದೇ 7ನೇ ತಾರೀಕು, ಮೇ 7ನೇ ತಾರೀಕು ಎರಡು ಪೋಲಿಂಗ್, ನಿಮ್ಗೆ ಎರಡು ಮಿಷಿನ್ಗಳೆಲ್ಲ ಇರುತ್ತೆ. ಯಾವ್ದು ಏನು ತಲೆ ಕೆಡ್ಸ್ಕೋಬೇಡಿ, ಎಲ್ಲಿ ಕಮಲ ಕಾಣುತ್ತೆ ಆ ಕಮಲಕ್ಕೆ ಒತ್ತಿ ಅಷ್ಟೇ. ಅಲ್ಲಿ ರಾಜ ಅಮರೇಶ್ವರ್ ನಾಯಕ್ ಅವ್ರು ಗೆಲ್ತಾರೆ, ಇಲ್ಲಿ ರಾಜು ಗೌಡ್ರು ಗೆಲ್ತಾರೆ, ಇಬ್ರು ನಿಮಗೋಸ್ಕರ ದುಡಿತಾರೆ. ಅಲ್ಲಿ ಕೇಂದ್ರದಲ್ಲಿ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಯ್ತು ಅಂತಂದ್ರೆ ನಮ್ಗೆಲ್ಲ ಗೊತ್ತು ಎಷ್ಟು ಅನುಕೂಲಗಳಾಗತ್ತೆ, ನಮ್ಮ ದೇಶ ಎಷ್ಟು ಸುಭದ್ರ ಆಗತ್ತೆ ಅಂತ ನಮ್ಗೆ ಗೊತ್ತು. ಇಲ್ಲಿ ರಾಜು ಅಣ್ಣ ಗೆದ್ರೆ ಇಡೀ ಸುರಪುರ ಕ್ಷೇತ್ರ, ಇಲ್ಲಿ ಎಲ್ಲಾ ಜನರಿಗೂ ಒಳ್ಳೇದಾಗತ್ತೆ ಅನ್ನೋದು ನಮ್ಗೆ ಅಲ್ಲೆಲ್ಲ ಬೆಂಗಳೂರಿನವ್ರಿಗೆ ಅರ್ಥ ಆಗುತ್ತೆ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲಿರೋರು ನಿಮ್ಗೆಲ್ಲರಿಗೂ ಅದು ಗೊತ್ತಿದೆ ಅಂತ ಅನ್ಕೋತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೈ ಮುಗಿದು ವಿನಮ್ರತೆಯಿಂದ ಕೇಳ್ಕೊತೀನಿ, ರಾಜು ಅಣ್ಣ ಕಮಲದ ಗುರುತಿಗೆ ಮತ ಹಾಕಿ ದೊಡ್ಡ ರೀತಿಯಲ್ಲಿ ಗೆಲ್ಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊತೀನಿ. ಶರಣಣ್ಣವರು ಡೈಲಾಗ್ ಹೊಡಿತಾರೆ, ನಾನು ಹೊಡೆಯಲ್ಲ.
ರೈತರ ಪರವಾಗಿ ಅಂತಾರೆ. ಈ ಸಿನಿಮಾ ಮಾಡಕ್ ಹೋದಾಗ ಅಷ್ಟು ಒಂದು ಸ್ವಲ್ಪ ಅಧ್ಯಯನ ಮಾಡಿದ್ವಿ ನಾವು, ರೈತರ ಸಮಸ್ಯೆಗಳು ಏನಿದೆ, ಹೆಂಗಿದೆ, 70 ದಶಕದಿಂದ ಇಲ್ಲಿವರೆಗೂ ಏನೇನು ಸಮಸ್ಯೆ ಆಗ್ತಾ ಬಂದಿದೆ ಅಂತ ನೋಡಿದ್ರೆ ಎಲ್ಲ ಕಡೆ ನಿಮ್ಗೆ ಕಾಣಿಸೋದು ಮುಖ್ಯವಾಗಿ ನೀರಿನ ಸಮಸ್ಯೆ. ಅದೇ ಹೇಳ್ತಾರಲ್ಲ, ಈಗ ನಾವು ಅದರಲ್ಲೇ ಒಂದು ಸಾಲುಗಳು ಬರ್ಸಿದ್ವಿ ನಾವು, ಗುಡಿಗೆ ಹೋಗೋ ಭಕ್ತ ತಿನ್ನೋದನ್ನ, ಗಡಿ ಕಾಯೋ ಸೈನಿಕ ತಿನ್ನೋದನ್ನ, ದುಡಿಮೆಗೆ ಹೋಗೋ ಕಾರ್ಮಿಕ ತಿನ್ನೋದನ್ನ, ಎಲ್ಲರೂ ಅನ್ನನ ತಿಂತಾರೆ. ಆ ಅನ್ನನ ಯಾರು ಸೃಷ್ಟಿ ಮಾಡ್ತಾರೆ ಅಂದ್ರೆ ಅವ್ರ ರೈತ. ದೇವ್ರಿಗಿಂತ ದೊಡ್ಡವನು ಅವನು. ಅಂತ ರೈತ ಒಂದೇ ಒಂದು ಹಿಡಿ ಅವನು ಇಟ್ಕೊಂಡು ಮಿಕ್ಕಿದೆಲ್ಲ ನಮ್ಗಳಿಗೆ ಕೊಂಡು ಕೊಡ್ತಾನೆ. ಅವನು ಬೇಡ್ಕೊಳ್ಳೋದು ಒಂದೇನೆ, ಭಗವಂತನ ಬೇಡ್ಕೊಳ್ಳೋದು ಒಂದೇನೆ, ಅಪ್ಪ ಮಳೆ ಕೊಡು, ನನಗೆ ನೀರು ಕೊಡು ಅಂತ. ಇವತ್ತು ಮಳೆ ನಮ್ಮ ಕೈಯಲ್ಲಿಲ್ಲ, ಆದ್ರೆ ನೀರ್ನ ಮಳೆ ಇಲ್ಲದೆ ಇರ್ಬೇಕಾದ್ರೆ ನೀರನ್ನ ಹೆಂಗೆ ಕೊಡ್ಬೇಕು ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ ಮಾಡಿದ್ರೆ ಅದು ಖಂಡಿತವಲ್ಲ ಅವ್ನಿಗೆ ತಲುಪುತ್ತೆ. ಇವಾಗ ಎಲ್ಲಿಗೆ ಬಂದ್ರೆ ಅಕ್ಕಪಕ್ಕ ಕ್ಷೇತ್ರದಲ್ಲೆಲ್ಲ ನೀರು ಬಿಟ್ಟರೆ, ಡ್ಯಾಮಲ್ಲಿ ನೀರಿದ್ರೆ ಅಕ್ಕಪಕ್ಕ ಕ್ಷೇತ್ರಕ್ಕೆ ನೀರು ಹೋಗ್ತಾ ಇದೆ, ಇಲ್ಲಿಗೆ ಬರಲ್ಲ ಅಂತಂದ್ರೆ ಇದು ದೇವ್ರ ತಪ್ಪಲ್ಲ, ನಾವು ಮಾಡ್ತಾರೋ ತಪ್ಪುಗಳಿದು. ಸೊ ಅದನ್ನೆಲ್ಲ ಈ ಥರ ಒಬ್ಬರು ಶಾಸಕರು ನಮ್ಮ ಜೊತೆ ಇದ್ದಾಗ ಖಂಡಿತವಾಗ್ಲೂ ಇದೆಲ್ಲ ಚೆನ್ನಾಗಾಗುತ್ತೆ ಅನ್ನೋದು ನನ್ನ ನಂಬಿಕೆ.
ರೋಡ್ ಶೋ ಮುಗಿಸ್ಕೊಂಡ್ ಬಂದಿರಿ ತಾವು, ರಾಜುಗೌಡರ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀರಾ. ಸೊ ಇಲ್ಲಿಯ ಜನರ ಒಡನಾಟಗಳಲ್ಲಿ ಹಾಗೂ ನಿಮ್ಮ ಮತಯಾಚನೆಯಲ್ಲಿ ನೀವು ಕಂಡ ಅನುಭವ ಮಾತುಗಳು ಸರ್.
ಅಲ್ಲ, ನೀವು ನೋಡಿದ್ರೆ ನಾವು ಒಂದು 500-600 ಕಿಲೋಮೀಟರ್ ಬಂದಿದ್ದೀವಿ. ಬೆಂಗಳೂರಿನಲ್ಲಿ ಇರ್ತೀವಿ ನಾವು, ನಮ್ಮ ವಾತಾವರಣನೇ ಬೇರೆ, ನಮ್ಮ ಕೆಲಸಗಳೇ ಬೇರೆ. ಅಲ್ಲಿಂದ ಈ ಬಿಸಿಲು ಇದೆಲ್ಲ ಏನೂ ನಾವು ಲೆಕ್ಕಿಸ್ತೇನೆ. ನಾನು ಶರಣ್ ಸರ್ ಎಲ್ಲ ಅಲ್ಲಿಂದ ಬಂದಿದ್ದೀವಿ ಅಂತಂದ್ರೆ ಒಬ್ಬ ವ್ಯಕ್ತಿ ಶಕ್ತಿ ಹೆಂಗಿರ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ನಾವಿಬ್ಬರು ನಮ್ಮ ಇತಿಹಾಸದಲ್ಲೇ ಚುನಾವಣಾ ಪ್ರಚಾರ ಅಂತಂದ್ರೆ ಇದೇ ಮೊದಲೇ ಸರಿ ಬರ್ತಾ ಇರೋದು. ಅಂದ್ರೆ ಎಷ್ಟು ಜನ ನಮ್ಮ ಸ್ನೇಹಿತರಿದ್ದಾರೆ, ಎಷ್ಟು ಜನ ಶಾಸಕರು, ಸಚಿವರು ಎಲ್ಲ ನನಗೆ ಸ್ನೇಹಿತರಿದ್ದಾರೆ. ಆದ್ರೂ ನಾನು ಮೊದಲನೇ ಸಾರಿ ಹೋಗ್ತೀನಿ ನಾನು ಅಂತಂದ್ರೆ ಆ ವ್ಯಕ್ತಿ ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ, ಆ ವ್ಯಕ್ತಿ ಎಷ್ಟು ಒಳ್ಳೆಯವರಾಗಿರ್ಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ನಾವು ಅಲ್ಲೆಲ್ಲ 600 ಕಿಲೋಮೀಟರ್ ದೂರದಲ್ಲಿರೋವರೆಗೆ ಇಲ್ಲಿ ಏನ್ ಅಭಿವೃದ್ಧಿ ಆಗಿದೆ, ಇಲ್ಲಿ ಹೆಂಗ್ ಕೆಲಸಗಳಾಗಿದೆ ಅಂತ ಗೊತ್ತಾಗುತ್ತೆ ಅಂದ್ರೆ ಇಲ್ಲಿರೋ ಜನ ಗೊತ್ತಾಗೋದಿಲ್ವಾ ಅಂತ. ಈಗ ರಾಜಣ್ಣ ಲಾಸ್ಟ್ 2004ರಿಂದ ಫಸ್ಟ್ ಅವರು ಎಲೆಕ್ಷನ್ ನಿಂತ್ಕೊಂಡಿದ್ದು ಅಂತಂದ್ರೆ ಹೆಚ್ಚು ಕಡಿಮೆ 20 ವರ್ಷ ಆಯ್ತು ಇಲ್ಲಿ ಬಂದು. 20 ವರ್ಷದಲ್ಲಿ 14-15 ವರ್ಷ ಅವರು ಇಲ್ಲಿ ಶಾಸಕರಾಗಿದ್ದಂಥವ್ರು.
ಎಷ್ಟು ಕೆಲಸಗಳಾಗಿದೆ ಅಂದ್ರೆ ಎಲ್ಲ ಅವ್ರದೇ ತಾನೇ ಕಾಂಟ್ರಿಬ್ಯೂಷನ್ ಆಗಿದೆ. ಬರೇ ನೀವು ಗುಲ್ಬರ್ಗದಿಂದ ಬರ್ತಿದ್ದಂಗೆನೆ ರೋಡ್ ಕಾಣಿಸಿದ್ರೆ ಯಾರು ಮಾಡಿದ್ರೆ ಅಂದ್ರೆ ರಾಜಣ್ಣ ಕಡೆಯಿಂದ ಆಗಿದೆ. ಈ ಸ್ಕೂಲ್ಗಳು ಚೆನ್ನಾಗಿ ಸ್ಕೂಲ್ ಯಾರು ಮಾಡಿದ್ರೆ ರಾಜುಗೌಡರ ಕಡೆಯಿಂದ ಆಗಿದೆ. ಇದೇನಪ್ಪ ಎಲ್ಲ ಊರೂರು ನೀರು ನಲ್ಲಿ ನೀರು ಬರ್ತಾ ಇದೆ ಅಂದ್ರೆ ಅದು ಯಾರು ರಾಜುಗೌಡರು ಮಾಡ್ತಾರೆ. ಏನ್ ಯಾವ್ದು ಕೇಳಿದ್ರು ಅವ್ರ ಹೆಸರು ಬರ್ತಾ ಇದೆ ಅಂದ್ರೆ ಅಭಿವೃದ್ಧಿ ತಾನೆ. ವ್ಯಕ್ತಿ ಏನ್ ಕೆಲಸ ಮಾಡಿದಾನೆ ಅಂತ ನಾವು ನಾಳೆ ಹೋದ್ಮೇಲೂ ನಮ್ಮ ಬಗ್ಗೆ ಹೆಂಗ್ ಮಾತಾಡ್ತಾರೆ ಅಂದ್ರೆ ಏನ್ ಕೆಲಸ ಮಾಡಿದೀವಿ ಅನ್ನೋದ್ರ ಮೇಲೇನೆ ಮಾತಾಡೋದು. ಚಿತ್ರರಂಗದಲ್ಲಿ ನಾಳೆ ಏನು ಅಂತಂದ್ರೆ ಅವ್ನು ಏನ್ ಸಿನಿಮಾ ಮಾಡಿದಾನೆ ಅನ್ನೋದ್ರ ಮೇಲೆ ಮಾತಾಡ್ತಾರೆ ಅಲ್ವಾ? ಹಂಗೆ ಅಷ್ಟು ಕೆಲಸ ಮಾಡಿರೋ ವ್ಯಕ್ತಿಗೆ ಲಾಸ್ಟ್ ಟೈಮ್ ನಮ್ಗೆ ಅವರು ಗೆಲ್ಲಿಲ್ಲ ಅನ್ನೋದೇ ಶಾಕ್ ಆಗೋದು. ಅಲ್ಲಿ ನಮ್ಗೆ ಶಾಕ್ ಆಗ್ತಿದೆ.
ಹೌದು
ಅಂದ್ರೆ ಈಗ ನಿಮ್ಮೆಲ್ಲರಿಗೂ ಓದಿರ್ತೀರ ಚೆನ್ನಾಗಿ, ಒಂದ್ ಕೆಲಸ ಆ ಓದಿರ್ತಕ್ಕಂಥ ಕೆಲಸ ಕೊಟ್ಟಿಲ್ಲ ಅಂದ್ರೆ ನಿಮ್ಗೆ ಬೇಜಾರಾಗತ್ತಲ್ವ? ರೈತರು ಬೆಳೆ ಬೆಳೆದಿರ್ತಾರೆ, ಅದಕ್ಕೆ ತಕ್ಕಂಥ ಬೆಳೆಗೆ ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ಅಲ್ಲಿ ಜನರಿಗೆ ರೈತರಿಗೆ ತಪ್ಪಾಗಲ್ವಾ, ಬೇಜಾರಾಗಲ್ವಾ? ಹಂಗೇನೆ ಅಭಿವೃದ್ಧಿ ಮಾಡಿದವ್ರನ್ನ ಗೆಲ್ಸ್ಕೊಳ್ಳಿಲ್ಲ ಅಂತಂದ್ರೆ ಅದು ತಪ್ಪಲ್ವಾ ಅಂತ ನನ್ನ ಪ್ರಶ್ನೆ. ಆಯ್ತು, ಈಗ ಅವ್ರನ್ನ ನೀವು ಗೆಲ್ಸ್ಕೊಳ್ಳಿಲ್ಲ ಅಂತಂದ್ರೆ ಒಂದು ದಿನ ಬಗ್ಗೆ ನೀವು ಯೋಚನೆ ಮಾಡಿದಾಗ 5 ವರ್ಷ ಯಾರು ಕಷ್ಟಪಡ್ತಾರೆ ಇಲ್ಲಿ ಅಂದ್ರೆ ನಾವುಗಳೇ ಕಷ್ಟಪಡೋದು. ಒಂದು ದಿನ ನಾವು ಸರಿಯಾಗಿ ಯೋಚನೆ ಮಾಡಿ ಒಂದು ಮತ ಹಾಕೋದು. ಒಬ್ಬ ಶಾಸಕ ನಮಗೋಸ್ಕರ 5 ವರ್ಷ ದುಡಿತಾರೆ. ಯಾಕಂದ್ರೆ ನನಗೆ ಅವ್ರ ಜೊತೆ ಒಡನಾಟ ಇರೋದಕ್ಕೆ ಹೇಳ್ತಾ ಇದ್ದೀನಿ. ನಾನು ಈಗ ಲಾಸ್ಟ್ ಒಂದು 7-8 ತಿಂಗಳ ಜೊತೆಗಿರ್ಬೇಕಾದ್ರೆ ನಾನು ಮಾತಾಡ್ತಿದ್ದೆ, ಅಲ್ಲಣ್ಣ ಹಿಂಗಾಯ್ತು, ಏನಣ್ಣ ಮಾನಸಿಕ ಮಾಡ್ಕೊಂಡಿದ್ಯಾ, ನೀನು ಬೇಜಾರು ಮಾಡ್ಕೊಂಡಿದ್ಯಾ ಅಂತಂದ್ರೆ ಅವ್ರು ಒಂದೇ ಮಾತು ಹೇಳಿದ್ರು, ನಮ್ಮ ಎಲ್ಲ ದೇವ್ರನ್ನ ಚೆನ್ನಾಗಿಟ್ಟಿದ್ದೆ, ನನಗೆ ಅದ್ರ ಬಗ್ಗೆ ಯಾವತ್ತೂ ಚಿಂತೆ ಇಲ್ಲ. ಒಂದೇ ಒಂದು ನನಗೆ ಏನು ಅನಿಸ್ತಾ ಇರೋದು ಅಂದ್ರೆ, ನಾನೊಂದಷ್ಟು ಅಭಿವೃದ್ಧಿ ಕೆಲಸಗಳನ್ನ ಶುರು ಮಾಡಿಬಿಟ್ಟಿದ್ದೆ, ಅದು ಮುಗಿಸಬೇಕಾ, ಈ ಟರ್ಮ್ನಲ್ಲಿ ಮುಗಿಸ್ಬೇಕಾಗಿತ್ತು ನಾನು, ಅದು ನಿಂತೋಗ್ಬಿಡುತ್ತೇನೋ, ಅದನ್ನ ಯಾರು ಕಂಪ್ಲೀಟ್ ಮಾಡದೇ ಇದ್ರೆ ನನ್ನ ಜನರಿಗೆ ತೊಂದರೆ ಆಗತ್ತೆ, ನನ್ನ ಜನರು 3-4 ವರ್ಷ ಕಷ್ಟಪಡ್ತಾರಲ್ಲ, ಅದೊಂದೇ ನನ್ನ ಮನಸ್ಸಲ್ಲಿರೋದು, ಅದು ಬಿಟ್ರೆ ಬೇರೆ ಇಲ್ಲ ಅಂತ ಹೇಳಿದಂಥ ವ್ಯಕ್ತಿ ಅವ್ರು ಒಳ್ಳೇದಾಗಬೇಕು, ಅವರಿಂದ ಇಡೀ ಸುರಪುರ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು ಅನ್ನೋದೊಂದೇನೇ ಉದ್ದೇಶದಿಂದ ನಾವು ಇಲ್ಲಿವರೆಗೂ ಬರ್ತಾರೆ.
ಅಣ್ಣ, ದೇಶದಲ್ಲೇ ಫಿಲ್ಟರ್ ನೀರು ಇರ್ಲಾರ್ದಂತ ಸುರ್ಪೂರಲ್ಲಿ ಮೊದಲಿಗೆ ಹೇಗಿತ್ತಂದ್ರಣ್ಣ, ಯಾವ ರೀತಿ ಅಂತಂದ್ರೆ ನೀರೇ ಇರ್ಲಾರ್ದಂತ ಪರಿಸ್ಥಿತಿ ಇತ್ತು. ಇವತ್ತು ರಾಜುಗೌಡರು ಸತತವಾಗಿ ಪ್ರಯತ್ನ ಪಟ್ಟು ಎಲ್ಲಿ ನೋಡಿದ್ರು ನೀರು ಬರೋಂಥ ಕೆಲಸಗಳು ಮಾಡಿದ್ದಾರೆ. ಆದರೂ ಅವರು ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಉದಾಹರಣೆಗೆ ನೀವು ಕಾಟೇರ ಫಿಲಮ್ ತೆಗೆದ್ರಲ್ಲಣ್ಣ, ಕಾಟೇರ ಫಿಲಮ್ ಅಲ್ಲಿ ನಡೆದಂಥದ್ದು ಅನುಭವದ ಬರವಣಿಗೆ ಮುಖಾಂತರ ಇಲ್ಲಿರೋ ಜನಗಳಿಗೆ ನೀವು ಹೇಳೋ ಮಾತುಗಳೇನಾದ್ರು ಸರ್? ಸತತವಾಗಿ ರಾಜುಗೌಡರ ಪರವಾಗಿ ಮಗನಾಗಿ ಮತ್ತು ಅದರ ಅಭ್ಯರ್ಥಿಯಾಗಿ ಸತತವಾಗಿ ನಡೀತಾ ಇರುವಂತಹ ರಾಜಕೀಯದ ಅನುಭವಗಳನ್ನ ನೀವು ಯಾವ ರೀತಿ ಹಂಚ್ಕೋತೀರಾ ಸರ್?
ಇಲ್ಲ ನೋಡ್ರಿ, ನಾನೊಬ್ಬ ಮತದಾರ. ಇಲ್ಲಿ ಅಪ್ಪನ ಪರವಾಗಿ ಅಪ್ಪ ಮಗ ಬಾಂಡಿಂಗ್ ಎಲ್ಲ ಮನೇಲಿ. ಆಚೆ ಹೋದಾಗ ನಾನೊಬ್ಬ ಯುವಕ. ನಾನು ಆ ರೀತಿ ಮತದಾನ ಕೇಳ್ತಿದ್ದೀನಿ. ಯಾಕಂದ್ರೆ ಒಬ್ಬ ಒಳ್ಳೆ ನಾಯಕನ ಗೆಲ್ಸ್ಬೇಕು ಈ ಸರಿ. ಅಪ್ಪಾಜಿ ಕಷ್ಟ ಪಡ್ತಿರೋದು ನಾನು ನೋಡಿದ್ದೀನಿ. ಅದರಂತೆ ಏನು ತರುಣಣ್ಣವರಾಗ್ಲಿ, ಶರಣ್ ಅಂಕಲ್ ಅವ್ರು ಬೆಂಗಳೂರಲ್ಲಿದ್ದೇ ಅವ್ರನ್ನ ಅಭಿವೃದ್ಧಿ ಕೆಲಸಗಳು ಏನೇನಾಗ್ತಿದೆ ಎಲ್ಲ ತಿಳ್ಕೊಂತಿದ್ರು. ಅವರು ಅಷ್ಟು ಪ್ರೀತಿಯಿಂದ ಬಂದು ಇಲ್ಲಿ ಮತ ಕೇಳ್ತಿದ್ದಾರೆ. ಜನರು ಎಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ ಓದಲೆಲ್ಲ. ಯಾಕಂದ್ರೆ 9 ತಿಂಗಳ ಕಷ್ಟ ಅನುಭವಿಸಿದ್ದಾರೆ. ಲಾಸ್ಟ್ ಟೈಮ್ ಏನೋ ರೀಸನ್ ಇತ್ತು, ಅದ್ರ ಬಗ್ಗೆ ಎತ್ತದ್ ಬೇಡ. ಬಟ್ ಈ ಸರಿ 9 ತಿಂಗಳಲ್ಲಿ ಎಲೆಕ್ಷನ್ ಬಂದಿದೆ. ನಾವು ಯಾರು ಬಯಸಿದ್ದಿಲ್ಲ. ಯಾವ 5 ವರ್ಷ ಆದ್ಮೇಲೆ ಬರ್ತಾ ಇದ್ದ ನಾವೆಲ್ಲೂ ಏನೋ ಅನ್ಕೊಂಡಿದ್ವಿ, ಆದರೆ ಈ ಸರಿ ಮತ್ತೆ ಬಂದಿದೆ. ಬೆಳೆಗಳಿಗೆ ನೀರಿಲ್ಲ, ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ 9 ತಿಂಗಳಲ್ಲಿ. ಅದಕ್ಕೆ ಜನರು ಏನೋ ಅವರೇ ಬಂದು ಮಾತಾಡ್ತಿದ್ದಾರೆ, ಹೇಳ್ತಿದ್ದಾರೆ, ಇಲ್ಲ ನೀವೇ ಆಯ್ಕೆ ಮಾಡ್ತೀವಿ, ನಿಮ್ಮನ್ನೇ ಮಾಡ್ತೀವಿ ಈ ಸರಿ ಅಂತ. ಸೊ ಅದು ಶರಣ್ ಅಂಕಲ್ ಅವರಾಗಲಿ, ತರುಣ್ ಅವರು ಬಂದು ಪ್ರೀತಿ ತೋರಿಸಿ ಎಲ್ಲ ಜನರ ಜೊತೆ ಓಡಾಟ ಚೆನ್ನಾಗಾಗ್ತದೆ.